ನಮಸ್ಕಾರ ಎಲ್ರಿಗೂ. ಇದು ತುಂಬ ದಿನದಿಂದ ಹೇಳ್ಬೇಕು ಅಂದ್ಕೊಳ್ತಾ ಇದ್ದೆ. ಇದು ನನಗೆ ತುಂಬ ಜನ ಕಮೆಂಟ್ ಸಹ ಮಾಡಿದರು ಮೊದಲೆಲ್ಲ. ಅಂದರೆ ಇದು ಇಲ್ಲಿ ಕಪ್ಪಾಗ್ತದೆ ನೋಡಿ, ನೆಕ್ಕೆಲ್ಲ ಇಲ್ಲಿ ಕಪ್ಪಾಗ್ತದೆ, ಅದಕ್ಕೆ ಏನಾದರೂ ಹೋಮ್ ರೆಮಿಡೀಸ್ ಇದ್ದರೆ ಹೇಳಿ ಅಂತೇಳಿ. ಹಾಗೆ ಇವತ್ತು ಹೇಳುವ ಅಂತ ನಿಮ್ಮ ಜೊತೆಯಲ್ಲಿ. ಅಂದರೆ ಸ್ವಲ್ಪ ನಾನು ಅಂದರೆ ಒಂದು 10 ರೆಮಿಡಿಯಷ್ಟು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ನಿಮಗೆ ಯಾವುದು ಈಸಿ ಅನ್ನಿಸ್ತದೆ ಮತ್ತು ನಿಮ್ಮ ಸ್ಕಿನ್ನಿಗೆ ಯಾವುದಾಗ್ತದೆ ಅದನ್ನು ಖಂಡಿತ ನೀವು ಟ್ರೈ ಮಾಡಿ ನೋಡ್ಬೋದು. ಹಾಗೆಯೇ ಇದು ಬರೋದಂತೇಳಿದರೆ ಹಾರ್ಮೋನ್ ಪ್ರಾಬ್ಲಮಿಂದ ಸಹ ಬರ್ತದಂತ ಹೇಳ್ತಾರೆ, ಮತ್ತು ತುಂಬ ಬಿಸಿಲಿಗೆ ಹೋದಾಗ ಹಾಗೆಲ್ಲ ಆಗ್ತದಂತ ಹೇಳಿ ಸಹ ಹೇಳ್ತಾರೆ. ಮತ್ತು ಸ್ವಲ್ಪ ಕೆಲವೊಂದು ಹೆಲ್ತ್ ಕಂಡೀಷನಿಂದ ಸಹ ಹಾಗೆ ಆಗ್ತದೆ. ಏನೇ ಇದ್ದರೂ ಸಹ ನೀವು ಈ ಹೋಮ್ ರೆಮಿಡಿಯಿಂದ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೋದು. ಅದರಲ್ಲಿ ಸಹ ಕಮ್ಮಿ ಆಗಲಿ ಇದ್ದರೆ ಡಾಕ್ಟ್ರಿಗೆ ಕನ್ಸಲ್ಟ್ ಆಗೋದು ತುಂಬ ಒಳ್ಳೆಯದು, ಸ್ಕಿನ್ ಡಾಕ್ಟ್ರಿಗೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಷ್ಟು ನಾನು ರೆಮಿಡೀಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಆದಷ್ಟು ಶೇರ್ ಮಾಡಿ, ಅಂದರೆ ಒಬ್ರಿಗೆಲ್ಲ ಒಬ್ರಿಗೆ ಹೆಲ್ಪ್ ಆಗ್ತದಲ್ಲ. ತುಂಬ ಜನರಿಗೆ ಆ ಪ್ರಾಬ್ಲಮ್ ಇದೆ, ನಾನು ನೋಡಿದ್ದೇನೆ. ಅಂದರೆ ಇಲ್ಲಿ ಕಪ್ಪಾಗೋದು, ಕುತ್ತಿಗೆ ಎಲ್ಲ ಕಪ್ಪಾಗೋದು, ಖಂಡಿತ ಶೇರ್ ಮಾಡಿ. ಅಂದರೆ ಫಸ್ಟ್ ಇದು ರೆಮಿಡಿ ಹೇಳಿದರೆ ಅಲೋವೆರಾ ಜೆಲ್. ನೀವು ಯಾವುದು ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು, ಯಾವ ಕಂಪನಿ ಸಹ ಬೇಕಾದರೆ ತೊಗೊಳ್ಬೋದು. ಅಂದರೆ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುವಂಥದ್ದು ಒಂದು ತೊಗೊಳ್ಳಿ ನೀವು. ಅದನ್ನು ಸಹ ನೀವು ಎಲ್ಲಿ ಕಪ್ಪಾಗಿದೆ ಅಲ್ಲೆಲ್ಲ ನೀವು ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡ್ಕೊಳ್ಳಿ. ಫುಲ್ ಇಲ್ಲೆಲ್ಲ ಇರ್ತದೆ ಒಬ್ಬರಿಗೆ, ಫುಲ್ಲು ಬ್ಯಾಕ್ ಸೈಡಲ್ಲೆಲ್ಲ. ಆದರೆ ಮತ್ತು ಒಬ್ಬರಿಗೆ ಅಂದರೆ ತುಂಬ ದಪ್ಪ ಇದ್ದವರಿಗೆ ಅದು ಜಾಸ್ತಿ ಕೊಬ್ಬು ಇದಾದಾಗ ಅಂತ ಹೇಳ್ತಾರಲ್ಲ ಹಾಗೆ. ಅದು ಅಪ್ಲೈ ಮಾಡಿ 20 ನಿಮಿಷ ಬಿಟ್ಟು ನೀವು ಇದು ಬೆಚ್ಚಗೆ ನೀರುಂಟಲ್ಲ, ವಾಮ್ ವಾಟರ್, ಅದರಲ್ಲಿ ನೀವು ವಾಶ್ ಮಾಡ್ಕೊಳ್ಬೋದು. ಅದರಿಂದ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಒಂದೇ ಸಲ ಯಾವುದು ಸಹ ಕಮ್ಮಿ ಆಗೋದಿಲ್ಲ, ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ನೀವು ಅದನ್ನು ಸಹ ಟ್ರೈ ಮಾಡ್ಬೋದು. ಇನ್ನೊಂದಂತ ಹೇಳಿದರೆ ಇದು ಮೊಸರು ಸ್ವಲ್ಪ, ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ. ನಿಂಬೆಹಣ್ಣಿನ ರಸ ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಜಾಸ್ತಿ ಯೂಸ್ ಮಾಡಿದ್ರು ಸಹ ಅದರಿಂದ ಸ್ಕಿನ್ನಿಗೆ ಸೈಡ್ ಎಫೆಕ್ಟ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಮತ್ತೆ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಕಡಲೆ ಹಿಟ್ಟು, ನಿಂಬೆಹಣ್ಣಿನ ರಸ, ಮೊಸರು ಮತ್ತು ಸ್ವಲ್ಪ ಅರಿಶಿನ ಹುಡಿ. ಅರಿಶಿನ ಹುಡಿ ಒರಿಜಿನಲ್ ಸಿಕ್ಕಿದರೆ ತುಂಬ ಒಳ್ಳೆಯದು. ಇಲ್ಲ ಅಂತೇಳಿದರೆ ಇಡೀ ತಂದು ನೀವು ತೇದು ಸಹ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಇದಷ್ಟನ್ನು ಮಿಕ್ಸ್ ಮಾಡಿ ನೀವು ಅದನ್ನು ಅದಕ್ಕೆ ಅಪ್ಲೈ ಮಾಡ್ಕೊಳ್ಬೋದು. ಎಲ್ಲಿ ಕಪ್ಪಾಗಿದೆ ಅಲ್ಲಿ ಅಪ್ಲೈ ಮಾಡ್ಕೊಳ್ಬೋದು. ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ನೀವು ಬಿಸಿನೀರಲ್ಲಿ ವಾಶ್ ಮಾಡ್ಕೊಳ್ಬೋದು. ಇನ್ನೊಂದು ಅಂತೇಳಿದರೆ ಪಪ್ಪಾಯ ಹಣ್ಣು ಸ್ವಲ್ಪ, ಆಮೇಲೆ ಬಾಳೆಹಣ್ಣು ಸ್ವಲ್ಪ, ಅದಕ್ಕೆ ಸ್ವಲ್ಪ ನೀವು ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಜೇನುತುಪ್ಪ ಬೇಕಾಗ್ತದೆ, ಜೇನುತುಪ್ಪ ಮತ್ತು ಕಡಲೆ ಹಿಟ್ಟು. ಪಪ್ಪಾಯ ಹಣ್ಣು, ಬಾಳೆಹಣ್ಣು, ಜೇನುತುಪ್ಪ, ನಿಂಬೆಹಣ್ಣಿನ ರಸ ಸ್ವಲ್ಪ ಮತ್ತು ಕಡಲೆ ಹಿಟ್ಟು, ಇದಿಷ್ಟು ಸಹ ಪೇಸ್ಟ್ ಥರ ಮಾಡಿ ನೀವು ಅಲ್ಲಿ ಸ್ಕಿನ್ನಿಗೆ ಹಚ್ಕೊಂಡು ಅದು ಸಹ ಒಂದು 10-15 ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಬೋದು ಬಿಸಿನೀರಲ್ಲಿ. ಬಿಸಿ ಅಂದರೆ ತುಂಬ ಬಿಸಿ ಅಲ್ಲ, ವಾಮ್ ವಾಟರ್ ಅಂದರೆ ಬೆಚ್ಚಗಿನ ನೀರಲ್ಲಿ ನೀವು ವಾಶ್ ಮಾಡ್ಕೊಳ್ಬೋದು. ಯಾವುದೇ ನಿಮಗೆ ಯಾವುದು ಸೂಟ್ ಆಗ್ತದೆ ಅದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಬೋದು. ಅದರ ನಂತರ ಬೆಸ್ಟ್ ಆಪ್ಷನ್ನು ಇದು ಎಲ್ಲರ ಮನೆಯಲ್ಲಿ ಇರುವಂಥದ್ದು ಆಲೂಗಡ್ಡೆ. ಆಲೂಗಡ್ಡೆ ರಸನ ನೀವು ಹಚ್ಕೊಳ್ಬೋದು. ಸ್ವಲ್ಪ ಆಲೂಗಡ್ಡೆಯನ್ನು ತಗೊಂಡು ಒಂದು ಪೀಸಸ್ ತೊಗೊಂಡು ಸಹ ನೀವು ಬೇಕಾದರೆ ಹಚ್ಕೊಳ್ಬೋದು. ಏನೇ ನೀವು ಅದು ನೀವು ಹಚ್ಚೋದಿದ್ರು ಸಹ ಕೈಯನ್ನು ಮೇಲ್ಗಡೆಯಿಂದನೇ ಈ ಥರ ಮಾಡ್ಕೊಳ್ಬೇಕು, ಕೆಳಗಡೆ ತರಬೇಡಿ, ಮೇಲ್ಗಡೆ ಹೀಗೆ ಮಾಡಿ ಹಚ್ಕೊಳ್ಳಿ ನೀವು. ಅದರದ ರಸದ ಜೊತೆಲಿ ನೀವು ಇದು ಎಂಥ ಟೊಮೆಟೊ ಹಣ್ಣಿನ ರಸ ಸಹ ಆ್ಯಡ್ ಮಾಡ್ಬೋದು. ಇದು ನಿಮಗೆ ಪಿಂಪಲಿಗೆ ಸಹ ಆಗ್ತದೆ, ಇದು ಕಲೆಗೆ ಸಹ ಬೆಸ್ಟ್ ಆಪ್ಷನ್. ಅದು ಸಹ ತುರಿದು ನೀವು ರಸ ತಗೊಂಡು ಅದಕ್ಕೆ ಹತ್ತಿ ತಗೊಂಡು ಹತ್ತಿನ ಸ್ವಲ್ಪ ಉಂಡೆ ಥರ ಮಾಡಿ ಅದರಲ್ಲಿ ಡಿಪ್ ಮಾಡಿ ಎಲ್ಲೆಲ್ಲಿ ನಿಮಗೆ ಬ್ಲ್ಯಾಕ್ ಆಗಿದೆ ಅಲ್ಲೆಲ್ಲ ಸ್ವಲ್ಪ ನೀವು ಮೇಲ್ಗಡೆ ಮುಖ ಮಾಡಿ ಹಚ್ಕೊಳ್ಬೇಕು. ಯಾವುದೇ ವಸ್ತು ಆಗಲಿ, ಆವಾಗಲೇ ಹೇಳಿದೆ ನಾನು, ಎಂಥದೇ ನೀವು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದಿದ್ರು ಸಹ ಕೆಳಗಡೆ ಈ ಥರ ಹಚ್ಕೊಳ್ಬಾರ್ದು, ಹೀಗೇನೆ ಹಚ್ಚಬೇಕಾಗ್ತದೆ. ಹಾಗೆ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ನೀವು ಉಗ್ರ ಬೆಚ್ಚಗೆ ನೀರಲ್ಲಿ ವಾಶ್ ಮಾಡ್ಕೊಳ್ಬೋದು. ಯಾಕಂತ ಹೇಳಿದರೆ ತುಂಬ ಜನ ಹೇಳ್ತಾರೆ ಆಲೂಗಡ್ಡೆಯಲ್ಲಿ ತುಂಬ ಕಮ್ಮಿ ಆಗ್ತದಂತೇಳಿ ಹೇಳ್ತಾರೆ. ನಾನು ಅದನ್ನು ಸಹ ಕೇಳಿ ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೇನೆ. ಅಂದರೆ ಮನೆಯಲ್ಲಿ ಇರುವಂಥದ್ದೇ ವಸ್ತು ಅಲ್ವಾ ಅದು, ಅದರ ಏನು ತುಂಬ ಕಾಸ್ಟ್ಲಿ ಅಂತೇನಿಲ್ಲ. ಈಗ ಅಲೋವೆರಾ ಜೆಲ್ಲು ಅದೆಲ್ಲ ಇಲ್ಲ ಅಂತೇಳಿದರೆ ಈ ಆಲೂಗಡ್ಡೆ ರಸನ ನೀವು ಯೂಸ್ ಮಾಡ್ಬೋದು. ಇನ್ನೊಂದು ಅಂತೇಳಿದರೆ ಇದು ಸಹ ಮೊದಲಿಂದ ಸಹ ನಡ್ಕೊಂಡು ಬಂದಿರುವಂಥದ್ದು ಅಂದರೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಸಹ ನೀವು ಅಪ್ಲೈ ಮಾಡ್ಕೊಳ್ಬೋದು. ಕಡಲೆ ಹಿಟ್ಟು ನಾವು ಕುತ್ತಿಗಂತಲ್ಲ ಮುಖಕ್ಕೆ ಹಚ್ಚೋದ್ರಿಂದ ಸಹ ತುಂಬ ಬೆನಿಫಿಟ್ ಉಂಟು. ಅಂದರೆ ನಮ್ಮ ಸ್ಕಿನ್ನಲ್ಲಿರುವಂಥ ಕೊಳೆ ಧೂಳು ಅದೆಲ್ಲ ಹೋಗ್ತದೆ ಅದು ಹಚ್ಚೋದ್ರಿಂದ. ನೋಡಿ, ಇಲ್ಲಿ ನಾನು ಫಸ್ಟಿಗೆ ಒಂದು ಕಡಲೆ ಹಿಟ್ಟು ಹೇಳಿದ್ದೇನೆ. ಇದು ಸಹ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಕಡಲೆ ಹಿಟ್ಟು ತಗೊಳ್ಳಿ ಸ್ವಲ್ಪ, ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ, ಮತ್ತು ಸ್ವಲ್ಪ ಅರಿಶಿಣ, ಮತ್ತು ಅದಕ್ಕೆ ಸ್ವಲ್ಪ ನೀವು ಹನಿ, ನಾನು ಫಸ್ಟ್ ಹೇಳಿದೆ ಇದಕ್ಕೆ ಹನಿ ಹಾಕಲಿಕ್ಕಿಲ್ಲ, ನಿಮಗೆ ಯಾವುದು ಈಸಿ ಅನ್ನಿಸ್ತದೋ ಅದನ್ನು ನೀವು ಮಾಡ್ಕೊಳ್ಳಿ. ರೋಸ್ ವಾಟರ್ ಸಿಗ್ತದಲ್ಲ, ಅದೇನು ಜಾಸ್ತಿ ರೇಟ್ ಇಲ್ಲ, ರೋಸ್ ವಾಟರ್ ತನ್ನಿ, ಅದು ಸ್ವಲ್ಪ ಹಾಕ್ಕೊಳ್ಬೋದು. ಒಂದು ವೇಳೆ ರೋಸ್ ವಾಟರ್ ಇಲ್ಲ ಅಂತ ಹೇಳಿದರೆ ನೀವು ಅದಕ್ಕೆ ಹಸಿ ಹಾಲು ಹಾಕ್ಕೊಳ್ಳಿ. ಕಾಯಿಸಿ ಆರಿಸಿದಲ್ಲ ಹಸಿ ಹಾಲನ್ನು ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡಿ ಪೇಸ್ಟ್ ಥರ ಆಗ್ತದಲ್ಲ, ಆಮೇಲೆ ಕುತ್ತಿಗೆ ಭಾಗಕ್ಕೆ ನೀವು ಅದನ್ನು ಹಚ್ಕೊಳ್ಳಿ. ಹಚ್ಕೊಂಡು ಒಂದು 15 ನಿಮಿಷ ಬಿಟ್ಕೊಳ್ಳಿ, ಅದು ಡ್ರೈ ಆಗ್ತದಲ್ಲ. 15 ನಿಮಿಷ ಬಿಟ್ಟ ನಂತರ ಅದನ್ನು ವಾಶ್ ಮಾಡ್ಕೊಳ್ಳಿ. ವಾರದಲ್ಲಿ ಇದನ್ನು 2 ಬಾರಿ, 2 ಸಲ ನೀವು ಹಚ್ಚಿದರೆ ಸಾಕಾಗ್ತದೆ. ಹೀಗೆ ಮಾಡ್ತಾ ಬಂದರೆ ನೀವು ಖಂಡಿತವಾಗ್ಲೂ ಇದ್ರದ್ದು ರಿಸಲ್ಟು ಗೊತ್ತಾಗ್ತದೆ ನಿಮಗೆ. ಅದನ್ನು ನೀವು ಮಾಡ್ತಾ ಬನ್ನಿ. ವಾರಕ್ಕೆ 2 ಸಲ, ಜಾಸ್ತಿ ಇದ್ದರೆ ಒಂದು 3 ಸಲ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಯಾವುದೇ ಆದರೂ ಸಹ ಆಯುರ್ವೇದಿಕ ಅಥವಾ ಹೋಮ್ ರೆಮಿಡೀಸಲ್ಲಿ ಬೇಗ ಕಮ್ಮಿ ಆಗೋದಿಲ್ಲ. ಇನ್ನೊಂದು ಸಹ, ಇದು ಸಹ ಮನೆಯಲ್ಲಿರುವಂಥದ್ದೇ, ತುಂಬ ಈಸಿ ಇದನ್ನು ಸಹ ಮಾಡ್ಕೊಳ್ಳಿಕ್ಕೆ. ಕಾಫಿ ಪೌಡರ್ ಎಲ್ಲರ ಮನೇಲಿ ಸಹ ಇರ್ತದೆ. ಖಾಲಿ ಕಾಫಿ ಕುಡಿಲಿಕ್ಕೆ ಮಾತ್ರ ಅಲ್ಲ, ಅದರಿಂದ ಸಹ ತುಂಬ ನಮಗೆ ಯೂಸ್ ಇದೆ, ಕೂದಲಿಗೆ ಆಗಲಿ ಸ್ಕಿನ್ನಿಗಾಗಲಿ ಎಲ್ಲ ಯೂಸ್ ಇದೆ ಅದು. ಅದು ಸಹ ನೋಡಿ, 1 ಚಮಚ ಕಾಫಿ ಪೌಡರ್ ತಗೊಳ್ಳಿ, ಅದಕ್ಕೆ 1 ಚಮಚ ಸಕ್ಕರೆ ಹಾಕಿ, ಆಮೇಲೆ ಸ್ವಲ್ಪ ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ತೆಂಗಿನೆಣ್ಣೆ. ನೋಡಿ, ಇದೆಲ್ಲ ಸಹ ಮನೇಲಿರುವಂಥದ್ದೇ. ತೆಂಗಿನೆಣ್ಣೆ ಹಾಕಿ ಇದನ್ನು ಮಿಕ್ಸ್ ಮಾಡಿ ಮತ್ತು ಕುತ್ತಿಗೆ ಭಾಗಕ್ಕೆ ನೀವು ಇದನ್ನು ಹಚ್ಕೊಳ್ಳಿ. ಇದನ್ನು ಮಾತ್ರ ನೀವು ಹಚ್ಕೊಳ್ಳುವಾಗ ಸ್ವಲ್ಪ ಮಸಾಜ್ ಮಾಡ್ತಾನೆ ಹಚ್ಕೊಳ್ಬೇಕಾಗ್ತದೆ. ಆಯಿಲ್ ಎಲ್ಲ ಇರ್ತದಲ್ಲ, ಮಸಾಜ್ ಮಾಡ್ತಾ ಹಚ್ಕೊಳ್ಳಿ. ಹೀಗೆ ಹೀಗೆ ಮಾಡಿ ಮೇಲೆ ಈ ಥರ ಮೇಲೆ ಭಾಗಕ್ಕೆ ಮುಖ ಮಾಡಿ ಹಚ್ಕೊಳ್ಳಿ ನೀವು. ಒಂದು 10 ನಿಮಿಷ ನೀವು ಮಸಾಜ್ ಮಾಡಿ ಅದರ ನಂತರ ಬಿಟ್ಟು ಬಿಸಿನೀರಲ್ಲಿ ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿ ಸ್ವಲ್ಪ ತಿಕ್ಕಿ ತಿಕ್ಕಿ ಒಂಚೂರು ಸ್ಮೂತಾಗಿ ತಿಕ್ಕಿ, ಜೋರಾಗಿ ಅಲ್ಲ, ಸ್ಮೂತಾಗಿ ತಿಕ್ಕಿ ತಿಕ್ಕಿ ವಾಶ್ ಮಾಡ್ಕೊಳ್ಬೋದು. ವಾರಕ್ಕೆ ನೀವು ಒಂದು 3 ಸಲ ಮಾಡ್ಕೊಳ್ಬೋದು. ಇಲ್ಲಿ ನಮಗೆ ಕುತ್ತಿಗೆ ಸುಕ್ಕೇನಾದರೂ ಇದ್ದರೆ ಬೇಗ ಸುಕ್ಕೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅದು ಸಹ ಸ್ವಲ್ಪ ಕಮ್ಮಿ ಆಗ್ತದೆ ಕಾಫಿ ಪೌಡರಿಂದ. ಖಂಡಿತ ಟ್ರೈ ಮಾಡಿ ನೋಡ್ಬೋದು, ನಿಮ್ಗೆ ಇದರಿಂದ ಸೈಡ್ ಎಫೆಕ್ಟ್ ಇಲ್ಲ. ನಿಂಬೆ ಹಣ್ಣಿನ ರಸ ಮಾತ್ರ ನೀವು ಸ್ವಲ್ಪ ಯೂಸ್ ಮಾಡಬೇಕಾಗ್ತದೆ, ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಟೊಮೆಟೊ ರಸ ಮತ್ತು ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿ ನೀವು ಇದು ಸ್ಕಿನ್ನಿಗೆ ಹಚ್ಕೊಳ್ಬೋದು. ಎಲ್ಲಿ ಕಪ್ಪಾಗಿದೆ ಅಲ್ಲೆಲ್ಲ ಹಚ್ಕೊಳ್ಬೋದು. ಅಂದರೆ ಅದು ಹಚ್ಚುವಾಗ ಸಹ ನೀವು ಒಂದು 5 ನಿಮಿಷ ಅದನ್ನು ಮಸಾಜ್ ಮಾಡಿಕೊಂಡು ಮತ್ತೆ ನೀವು ಸ್ವಲ್ಪ ಹೊತ್ತು ಬಿಟ್ಟು ಅದು ಒಣಗಿದ ನಂತರ ನೀವು ಸ್ವಲ್ಪ ಕ್ಲೀನಾಗಿ ತೊಳ್ಕೊಳ್ಳಿ. ಈ ಟೊಮೆಟೊ ಮತ್ತು ನಿಂಬೆ ರಸ ನಿಮ್ಗೆ ಗೊತ್ತೇ ಇದೆಯಲ್ಲ, ವಿಟಮಿನ್ ಸಿ ಅದರಲ್ಲಿ ತುಂಬ ಇದೆ. ಹಾಗಾಗಿ ಈ ಕಪ್ಪಾಗಿರುವ ಸಾಮಾನ್ಯ ಇದು ಚರ್ಮ ಇರ್ತದಲ್ಲ, ಅದು ಸಹ ಸಾಮಾನ್ಯ ಸ್ಥಿತಿಗೆ ತರ್ತದೆ ಅದು ಕಪ್ಪಾಗಿರೋ ಚರ್ಮವನ್ನು. ಜೇನುತುಪ್ಪ ಹಚ್ಚೋದ್ರಿಂದ ಸ್ವಲ್ಪ ಇದು ನಮ್ಮ ಸ್ಕಿನ್ ಸ್ಮೂತ್ ಆಗ್ತದೆ, ಅಂದರೆ ಮೃದು ಆಗ್ತದೆ. ಅದಕ್ಕೋಸ್ಕರ ನೀವು, ನಾನು ಬೆಸ್ಟ್ ಹೇಳೋದು ಆಲೂಗಡ್ಡೆ, ಅದೆಲ್ಲ ತುಂಬ ಒಳ್ಳೆಯದು. ಖಂಡಿತ ಅದನ್ನೆಲ್ಲ ನೀವು ಟ್ರೈ ಮಾಡ್ಬೋದು. ಆವಾಗಲೇ ಹೇಳಿದೆ, ನಿಂಬೆ ಹಣ್ಣಿನ ರಸ ಹಚ್ಚಿ ನೀವು ಬಿಸಿಲಿಗೆ ಹೋಗಬೇಡಿ, ಅದರಿಂದ ಸ್ಕಿನ್ ಇನ್ನೂ ಸಹ ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಒಬ್ಬರಿಗೆ ಅರಿಶಿನ ಹುಡಿ ಸಹ ಆಗೋದಿಲ್ಲ, ಅದು ಸಹ ಸ್ವಲ್ಪ ಹಾಕ್ಕೊಳ್ಳಿ ನೀವು. ಅರಿಶಿನ ಹಚ್ಚಿ ಬಿಸಿಲಿಗೆ ಹೋದರೂ ಸಹ ಸ್ಕಿನ್ ಕಪ್ಪಾಗ್ತದೆ. ನೀವು ಮನೆಯಲ್ಲೇ ಇರುವಾಗ ಇದನ್ನೆಲ್ಲ ಮಾಡ್ಕೊಳ್ಬೋದು. ವಾರಕ್ಕೆ 2 ಸಲ 3 ಸಲ ಇದನ್ನು ಮಾಡ್ತಾ ಹೋಗ್ಬೋದು. ಅಂದರೆ ಮನೇಲಿರೋ ಟೈಮಲ್ಲಿ, ಇಲ್ಲ ನೀವು ಈವ್ನಿಂಗ್ ಮಾಡ್ಕೊಳ್ಬೋದು, ಎಲ್ಲಿ ಹೊರಗಡೆ ಹೋಗ್ಲಿಕ್ಕೆ ಇರುವುದಿಲ್ಲಲ್ಲ, ಬಿಸಿಲು ಸಹ ಇರುವುದಿಲ್ಲ. ಈವ್ನಿಂಗ್ ಟೈಮಲ್ಲಿ ಹಚ್ಚಿ ನೀವು ಸ್ವಲ್ಪ ಹೊತ್ತು ಬಿಟ್ಟು ವಾಶ್ ಮಾಡ್ಕೊಳ್ಬೋದು. ಆ ಥರ ಸಹ ಅದು ಬೆಸ್ಟ್ ನಾನು ಹೇಳೋದು, ಆ ಥರ ನೀವು ಮಾಡ್ಕೊಳ್ಬೋದು. ಇನ್ನು ಇದು ನೋಡಿ ಸೌತೆಕಾಯಿ ಸಹ, ನಾನು ಸೌತೆಕಾಯಿ ತುಂಬ ಇದರಲ್ಲಿ ಹೇಳಿದ್ದೇನೆ, ಕಣ್ಣಿಗೆ ಆಮೇಲೆ ಸ್ಕಿನ್ನಿಗೆ ಸಹ ಹೇಳಿದ್ದೇನೆ. ಈ ಸೌತೆಕಾಯಿ ಸಹ ನೀವು ಕಟ್ ಮಾಡಿ ಅದರಿಂದ ಸಹ ಒಂದು 15 ನಿಮಿಷ ಮಸಾಜ್ ಮಾಡ್ಕೊಳ್ಬೋದು. ಇದು ಕುತ್ತಿಗೆಗೆಲ್ಲ ಸ್ವಲ್ಪ ಮಸಾಜ್ ಮಾಡ್ಕೊಳ್ಬೋದು. ಅದು ಕ್ಲೆನ್ಸರ್ ಆಗಿ ಸಹ ಕೆಲಸ ಮಾಡ್ತದೆ ಸೌತೆಕಾಯಿ ಪೀಸಸ್ಸು. ಎಲ್ಲಿ ನಿಮಗೆ ಕುತ್ತಿಗೆ ಮೇಲೆ ಕಪ್ಪು ಇದೆಲ್ಲ ಉಂಟು ಅಲ್ಲೆಲ್ಲ ನೀವು ಅದನ್ನು ಹಚ್ಕೊಳ್ಬೋದು. ಪ್ರತಿದಿನ ಇದನ್ನು ಮಾಡ್ಕೊಳ್ಬೋದು. ಸೌತೆಕಾಯಿದು ನೀವು ಡೈಲಿ ಮಾಡ್ಕೊಳ್ಬೋದು. ಸಂಜೆ ಮನೆಗೆ ಬಂದು, ಆಫೀಸಿಗೆ ಹೋಗೋರಿದ್ರೆ ಸಂಜೆ ಮನೆಗೆ ಬಂದು ಸಹ ಮಾಡ್ಕೊಳ್ಬೋದು. ಆರಾಮಲ್ಲಿ ಮಾಡಿಕೊಂಡು ನೀವು ಮತ್ತೆ ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೋದು. ಅದು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಅದು ಕಪ್ಪಾಗಿರ್ತದಲ್ಲ, ಅದು ಕ್ಲೀನ್ ಆಗ್ತದೆ ಮತ್ತು ಕಲ್ಲರು ನಮ್ಮ ಫೇಸಿದು ಕಲರೇ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಂತರ ಬೆಸ್ಟ್ ಆಪ್ಷನು ಇದು ಸಹ ಎಲ್ಲರ ಮನೆಯಲ್ಲಿ ಇರುವಂಥದ್ದೇ ಹಾಲಿನ ಕೆನೆ. ಹಾಲಿನ ಕೆನೆ ಸಹ ನೀವು ಕುತ್ತಿಗೆಗೆ ಹಚ್ಕೊಳ್ಬೋದು, ಎಲ್ಲಿ ಕಪ್ಪಾಗಿದೆ ಅಲ್ಲೆಲ್ಲ. ಅದಕ್ಕೆ ಸ್ವಲ್ಪ ಬೇಕಾದರೆ ನೀವು ನಿಂಬೆಹಣ್ಣಿನ ರಸ ಸಹ ಆ್ಯಡ್ ಮಾಡ್ಬೋದು, ಸ್ವಲ್ಪ ಅರಿಶಿನ ಸಹ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಹಚ್ಚಿ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು. ಅದು ಒಂದು 20 ನಿಮಿಷ ಬಿಟ್ಟು ನೀವು ವಾಶ್ ಮಾಡ್ಕೊಳ್ಬೋದು. ಇದಕ್ಕೆ ಬೇಕಂತೇಳಿದರೆ ನೀವು ಸ್ವಲ್ಪ ಕಡಲೆ ಹಿಟ್ಟು ಸಹ ಮಿಕ್ಸ್ ಮಾಡ್ಕೊಳ್ಬೋದು, ಆಪ್ಷನಲ್. ಕಡಲೆ ಹಿಟ್ಟು ಬೇಕಾದರೆ ಮಿಕ್ಸ್ ಮಾಡಿ, ಇಲ್ಲ ಅಂತೇಳಿದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಹಾಲಿನ ಕೆನೆ, ನಿಂಬೆ ರಸ ಮತ್ತು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ನೀವು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಮತ್ತು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು ಬಿಟ್ಟು. ಇದು ಇಷ್ಟು ನಾನು ನಿಮಗೆ ರೆಮಿಡಿ ಹೇಳಿದ್ದೇನೆ.
ಇದು ಯಾವುದು ಸಹ ನಿಮಗೆ ಹಚ್ಚಿದ್ರೂ ಸಹ ಒಂದು ವಾರದಲ್ಲಿ 2 ವಾರದಲ್ಲಿ ಕಮ್ಮಿ ಆಗೋದಿಲ್ಲ. ಇದು ಸ್ವಲ್ಪ ಕಂಟಿನ್ಯೂ ಆಗಿ ನೀವು ಮಾಡ್ಕೊಳ್ಬೇಕಾಗ್ತದೆ. ವಾರಕ್ಕೆ 2 ಸಲ 3 ಸಲ ಈ ಥರ ಮಾಡ್ತಾ ಬನ್ನಿ. ಅದನ್ನು ಮಾಡಿದರೆ ನೀವು ಬಿಸಿಲಿಗೆ ಹೋಗಬೇಡಿ. ಖಂಡಿತ ನಾನು ಹೇಳೋದನ್ನು ನೀವು ಸಂಜೆ ಟೈಮಲ್ಲಿ ಮಾಡ್ಕೊಳ್ಳೋದು ಬೆಸ್ಟ್. ಇದು ಯಾವುದಾದ್ರೂ ಒಂದನ್ನು ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ನಿಮಗೆ ಇಷ್ಟು ರೆಮಿಡೀಸ್ ನಿಮಗೆ ನಾನು ಶೇರ್ ಮಾಡ್ಕೊಂಡಿದ್ದೇನೆ. ಯಾರೆಲ್ಲ ಈ ಕ್ವಶನೆಲ್ಲ ಕೇಳಿದೆ ಅವರಿಗೆಲ್ಲ ಇದು ತಲುಪ್ತದೆ ಅಂದ್ಕೊಳ್ತೇನೆ. ಆದಷ್ಟು ಶೇರ್ ಮಾಡಿ, ಯಾರಿಗಾದರೂ ಹೆಲ್ಪ್ ಆದರೆ ಆಗಲಿ ಇದು. ಲೈಕ್ ಮಾಡಿ, ಶೇರ್ ಮಾಡಿ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.